ವೀಕ್ಷಕರೇ, ಬೆಂಗಳೂರಿನ ಖ್ಯಾತ ಉದ್ಯಮಿಯಾದಂತಹ ಹಾಗೂ ಕಾನ್ಫಿಡೆನ್ಸ್ ಗ್ರೂಪ್ನ ಮುಖ್ಯಸ್ಥರು ಆದಂತಹ CJ Roy ಅವರು ಇಂದು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಒಂದು ಮಾಹಿತಿಯ ಪ್ರಕಾರ ಡಾಕ್ಟರ್ CJ Roy ಅವರು IT ದಾಳಿಗೆ ಬೇಸತ್ತು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದು ತುಂಬಾ ಬೇಸರ ತರುವಂತಹ ವಿಷಯವಾಗಿದೆ. ಈ ಒಂದು ಐಟಿಯ ವಿಚಾರಣೆ ವೇಳೆ ಇವರ ಬಳಿ ಇದ್ದಂತಹ ಎಲ್ಲ ದಾಖಲಾತಿ ಹಾಗೂ ಮೊಬೈಲ್, ಲ್ಯಾಪ್ಟಾಪ್ಗಳನ್ನು IT ಅಧಿಕಾರಿಗಳು ವಶಕ್ಕೆ ಪಡೆದಿದ್ದರು. ತಮ್ಮದೇ ಆದಂತಹ ಬೆಂಗಳೂರಿನಲ್ಲಿರುವಂತಹ ಕಾನ್ಫಿಡೆನ್ಸ್ ಗ್ರೂಪ್ನ ಆಫೀಸ್ ಒಂದರಲ್ಲಿ ಇವರು ಗನ್ ಮೂಲಕ ಶೂಟ್ ಮಾಡಿಕೊಂಡಿದ್ದು ತುಂಬಾ ಅನುಮಾನ ತರುವಂತಹ ರೀತಿಯಲ್ಲಿ ಈ ಒಂದು ಘಟನೆಯು ನಡೆದಿದೆ. ಅದಲ್ಲದೆ ಇವರ ಬಗ್ಗೆ ಹೇಳುವುದಾದರೆ, ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಆದಂತಹ ಹನುಮಂತ ಅವರಿಗೆ ಇವರು 35 ಲಕ್ಷ ರೂಪಾಯಿಯ ಮನೆಯೊಂದನ್ನು ಕೊಟ್ಟಿದ್ದರು. ಹಾಗೂ ಕನ್ನಡದ ತುಂಬಾ ಫೇಮಸ್ ಆದಂತಹ ರಿಯಾಲಿಟಿ ಶೋ ಬಿಗ್ ಬಾಸ್ಗೆ ಇವರು ಪ್ರೊಡಕ್ಷನನ್ನು ಕೂಡ ಮಾಡಿದ್ದರು. ಇವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಕನ್ನಡದ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.